ಶಿಡ್ಲಘಟ್ಟ ತಾಲೂಕು ಹರಳಹಳ್ಳಿ ಗ್ರಾಮದಲ್ಲಿ 10 ವರ್ಷಗಳ ನಂತರ ಸತ್ಯಮ್ಮ ಮತ್ತು ಶ್ರೀ ತಿರುಮಲ ನಾರಾಯಣ ಸ್ವಾಮಿಯ ದೀಪೋತ್ಸವಗಳನ್ನು ತುಂಬಾ ಅದ್ದೂರಿಯಿಂದ ನಡೆಸಲಾಗಿದೆ. ತಂಬಿಟ್ಟು ದೀಪೋತ್ಸವಗಳನ್ನು ದೇವಸ್ಥಾನಗಳಿಗೆ ವಿಶೇಷ ಪೂಜೆಗಳನ್ನು ಗ್ರಾಮಸ್ಥರು ಸಲ್ಲಿಸಿದರು ಹಾಗೂ ಹೂವಿನ ಅಲಂಕಾರ ದೀಪಗಳನ್ನು ಬೆಳಗಿಸಿದ ನಾರಿಯರು ಚೌಡೇಶ್ವರಿ ದೇವಿಯ ಮೆರವಣಿಗೆ ಮಾಡಿ ಗ್ರಾಮದಲ್ಲಿ ಸಡಗರದಿಂದ ಕಾರ್ಯಕ್ರಮ ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಮುನಿಯಪ್ಪ, ಗುರಪ್ಪ, ಈರಪ್ಪ, ಪೂಜಾರಿ ನರಸಿಂಹಪ್ಪ, ಶಂಕರಪ್ಪ, SLN Narasimhamurthy, Ram, Rao, Anand, Murali, Prithviraj ಮುಂತಾದವರು ಭಾಗಿಯಾಗಿದ್ದರು.
అభివృద్ధి తెలుగు రాసం చెప్పు అయ్యా చెప్తాను
ಹರಳಹಳ್ಳಿ ಗ್ರಾಮದಲ್ಲಿ ಇವತ್ತು ನಾವು ಜಾತ್ರೆ ಮಾಡ್ತಾ ಇದ್ದೀವಿ. ತುಂಬ 10 ವರ್ಷದ ಹಿಂದೆ ನಾವು ಜಾತ್ರೆ ಮಾಡಿದ್ವಿ. ಈಗ ಎಲ್ಲ ಮುಖಂಡರು ಸೇರಿ ಊರಲ್ಲಿ ಎಲ್ಲ ಮಾತಾಡಿ ತುಂಬ ದಿನಗಳಿಂದ ಏರ್ಪಾಡು ಮಾಡಿ ಇವತ್ತು ವಿಜೃಂಭಣೆಯಿಂದ ಜಾತ್ರೆಯನ್ನು ಏರ್ಪಾಡು ಮಾಡಿ ಸಾಗ್ತಾ ಹೋಗ್ತದೆ ಜಾತ್ರೆ ಕಾರ್ಯಕ್ರಮ. ಎಲ್ಲರೂ ಅವ್ರವ್ರ ಮನೆ ಮಟ್ಟಕ್ಕೆ ಅವ್ರು ಎಲ್ಲ ರೀತಿಯಾದ ಊಟಗಳು ಏರ್ಪಾಡು ಮಾಡಿ ದೀಪಗಳ ಅಲಂಕಾರವನ್ನು ಜೋರಾಗಿ ಮಾಡಿ ಹೆಣ್ಮಕ್ಳು ತುಂಬ ಅಲಂಕಾರದಿಂದ ನಮ್ಮೂರಲ್ಲಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡೋದಕ್ಕೆ ತುಂಬ ಖುಷಿಯಿಂದ ಎಲ್ಲರೂ ಮುಂದೆ ಬಂದು ಮಾಡ್ತಾ ಇದ್ದಾರೆ. ಎಲ್ಲ ಊರಲ್ಲಿ ಎಲ್ಲ ಗ್ರಾಮದ ದೇವತೆಗಳು, ದೇವರುಗಳು ಎಲ್ಲರೂ ಅದ್ದೂರಿಯಾಗಿ ದೀಪಗಳನ್ನು ಮಾಡಿ ಅವರು ಶಾಂತಿಯಿಂದ ಊರಿನ ಎಲ್ಲರನ್ನು ಕಾಪಾಡ್ಕೊಂಡು ಬರಲಿ, ಊರಿನ ಎಲ್ಲ ಒಂದು ಪ್ರಾಣಿ ಪಕ್ಷಿಗಳು ಜನರನ್ನೆಲ್ಲ ಶಾಂತಿಯುತವಾಗಿ ಕಾಪಾಡ್ಕೊಂಡು ಬರಲಿ ಅಂತ ಆ ದೇವರಲ್ಲಿ ನಾವು ಕೋರ್ಕೊಳ್ತಾ ಇದ್ವಿ, ಪ್ರಾರ್ಥಿಸ್ತಾ ಇದ್ವಿ.
10 ವರ್ಷದ ಹಿಂದೆಯಿಂದ ಮಾಡಿದ್ದಿಲ್ಲ, 10 ವರ್ಷದಿಂದ ಮಾಡಿದ್ವಿ. ಈಗ ಎಲ್ಲರೂ ಒಮ್ಮತದಿಂದ ಅದ್ದೂರಿಯಾಗಿ ಮಾಡಬೇಕು ಜಾತ್ರೆ ಅಂತೆಲ್ಲ ಹೊರಟಾಗ ಎಲ್ಲ ದೇವರುಗಳಿಗೂ ಮನೆ ದೇವಸ್ಥಾನಗಳಿಗೂ ಎಲ್ಲ ಹಿಂದೂ ಇವತ್ತು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಈಗ ಈ ವರ್ಷ ಇನ್ನು ಮುಂದೆ 2 ವರ್ಷ 3 ವರ್ಷ ಒಂದ್ಸರಿ ಮಾಡಬೇಕು ಅಂತ ನಾವೆಲ್ಲರೂ ಅಂತ ಕೋರ್ಕೊಳ್ತೀವಿ.